ಹಾಕೊಂಡಿನಿ ಲಂಗಾದವನಿ ಆದೊಂಟರ ನಿಮ್ಮೌನಿ, ಕೈ ಮಾಡಿ ಕರಿಯತಿ ಗಿಡ್ಡ ಗಿಣಿ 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 ಗಿಡ್ಡ ಗಿಣಿ ಗಿಣಿ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ದನಿ ಮೆಲ ಕೋಣ ಹಿಡಿಯಕಿ. ನಾ ಊರಾಗ ಇರಲೀಕ ಹುಡುಕ್ಯಾಡಿ ಸಾಯಾಗಿ, ಸಿಕ್ಕರ ಬಡಿತಾಳೋ ತೆಕ್ಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ಕೋಣ ಹಿಡಿಯಕಿ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಅಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಅಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತಿ ಮನಸ್ಸಿಗಾತ ತ್ರಾಸ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರೋ ದಾರಿ ಹಣ. ಓ ಓ ಓ ಹೋ ಹೋ ಆ ಆ ಆ.
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲಿನ್ನು ಹುಡುಗಿ ನನ್ಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂಜಾಗ.
ಹೌದಾ?
ಕುಣಿಯಾಕ ಬಂದಿ ನಮ್ಮ ಊರಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ. ಎಲ್ಲಿ ಸೊಂಟ ಮಿಂಚು ಲೈಟ, ಎಲ್ಲಿ ಸೊಂಟ ಮಿಂಚುವ ಲೈಟ, ಕುಡಿಯದನ ಗಿಳಿ ಹುಡುಗಿ ಟೈಟ. ಕಟ್ಕೊಂಡ ಬಂದಿ ಗಿಜ್ಜಿ ಕಾಲಾಗ, ಹುಚ್ಚದ ಕುಂತಿ ಹುಡುಗಿ ಮಂಜಾಗ. ಕಟ್ಕೊಂಡ ಬಂದಿ ಗಿಜ್ಜಿ ಕಾಲಾಗ, ಹುಚ್ಚಿದ್ದ ಕುಂತಿ ಹುಡುಗಿ ಮಂಜಾಗ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಚೂನ್ ಚೂನ್ ಚುವ, ಆರ್ನ ಹೊಡೆಯವನ ಪೌ ಪವ. ಗುಬ್ಬಿ ಅಂತೈತಿ ಚೂ ಚೂ ಚುವ, ಆರ್ನ ಹೊಡೆಯವನ ಪೌ ಪವ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಚೂನ್ ಚೂನ್ ಚಿವ, ಆರ್ನ ಹೊಡೆಯವನ ಪೌ ಪವ. ಗುಬ್ಬಿ ಅಂತೈತಿ ಚೂ ಚೂ ಚಿವ, ಆರ್ನ ಹೊಡೆಯವನ ಪೌ ಪವ.
ಬಂದ್ರ ಮಾಮನ ಬುಲೆಟ ಗಾಡಿ, ಎಳ ಪಡ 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 ಪಡ, ಎಳ ಪಡ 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 ಪಡ. ಕಾಲೇಜ ಹುಡುಗರು ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮನದಾಗ ಕೈತಿ ದಡ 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 ದಡ, ಮನದಾಗ ಕೈತಿ ದಡ ದಡ. ಈ ಸಸಿಯ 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 ಸಾದರ ಸಸಿಯ, ಈ ಸಸಿಯ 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 ಸಾದರ ಸಸಿಯ.
ಹೈಪೈ ಹುಡುಗ ಆಹಾ ಎಂದನ, ಅವ್ರ ಮನಿ ಮುಂದ ಫಾದರ ಕಣ್ ಹೊಡಿತಾನ, ಬಾರಿ ಐತಿ ಪೀಸ ತಗೊಲಿನ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡು ಚಾನ್ಸ ಏನಾರ ಮಾಡ ಬಿಡನು ಇಬ್ಬರ ಹೊಲಸ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ.
ಹುಡಿಯಕ್ಕಿ ಹಾಕತಾರ ಊರ ಬಿಟ್ಟ ಕಳಿಸತಾರ, ಹುಡಿಯಕ್ಕಿ ಹಾಕತಾರ ಊರ ಬಿಟ್ಟ ಕಳಿಸತಾರ, ಹುಡಿಯಕ್ಕಿ ಹಾಕತಾರ ಊರ ಬಿಟ್ಟ ಕಳಸತಾರ. ಬಿಕ್ಕಿ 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 ಅಳಬ್ಯಾಡ, ಬಿಕ್ಕಿ ಬಿಕ್ಕಿ ಅಳಬ್ಯಾಡ, ಮರಿಬ್ಯಾಡ ನನ್ನ ಹೆಸರ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಹೊಸ್ ಕೊಡಬೇಡ
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಹಗರಿಲ್ಲ, ಏ ಹುಡುಗ ನೀ ಹಗರಿಲ್ಲ, ನಿನ ಕಣ್ಣ ನನ್ನ ಮ್ಯಾಲ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ದ ಚಿಪ್ಪಾಳಗ ಹಾಕಿ ನಿನ್ನ ಸುಡತಿದ್ದ, ಲವ್ವರ್ಸ ತಾಳತಾದ ಗುಂಜಿನಾಗ ಸಿಕ್ಕಕ್ಕ ನಾನು ಕುಡಿತಿದ್ದ, ಲವ್ವರ್ಸ ತಾಳತಾದ ಗುಂಜಿನಾಗ ಸಿಕ್ಕಕ್ಕ ನಾನು ಕುಡಿತಿದ್ದ. ಎಲ್ಲ ಮರೆತನ ಮರೆತಂಗ ಇರತನ, ಎಲ್ಲ ಮರೆತನ ಮರೆತಂಗ ಇರತನ.
ಹೌದಲ್ಲ ಹುಡುಗ. ಹ
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದ್ವಿ ಹಂದರದಾಗ ಬಂದು ಮಾಡಿದ ಅವಮಾನ.
ಹೌದು ಕೌಚಗ.
ಇಬ್ಬರು ಕುಡಿ ತಕ್ಕೊಂದ ಫೋಟೋ ಒಂದಾಗ ತೋರಿ ಹರದ್ರ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಬೆಸ್ಟಿ ಕೈ ಮುಗ್ದ ಹೇಳ್ಯಾಳ, ಮೆಟ್ಟುವ ಚಪ್ಪಲ ಹರಿದಂತ ಬಿಟ್ಟೇನ.
ಹ
ನಿನ್ನ ಹೆಂಡತಿಗಿಂತ ನಿನ್ನ ಬುದ್ಧಿ ಮೊದಲ್ ಹೋಗ ನಾ ನೋಡೇನ. ಮೊಸರು ಬೇಕೇನ್ರಿ? ಮೊಸರು ಯಾರು ಬೇಕ್ರಿ? ಮೊಸರು ಪಟ ಪಟ ಬರ್ರಿ, ಸಟ ಸಟ ಕೊಟ್ಟು ಬಿಡ್ತೀನಿ. ಯವ್ವ ಒಂದ್ ಮುಂಜಾನಿದ್ದ ಅಡ್ಡಾಡ್ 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 ಸಾಕಾಗೋತೋಡ್ರಿ ನನಗಂತ್ರು. ಯಾವ್ದು ಒಂದು ಗಿರಾಕಿನ ಬರವಲ್ದು ಇವತ್ತ.
ಹಗ್ಗ ಇವನವನು ಅಲ್ಲ ಯವ್ವ, ಹಿರಿಗ್ಯಾಕ ಬಂದೆವ್ವ ಮಗಳ? ಗಿರಾಕಿರ್ಲಕ್ಕಂದ್ರ ಮನೆಗ್ಯಾರ ಹೋಗ್ಬೇಕಾಗಿತ್ತು. ಇಲ್ಲ ಮತ್ತೆ ನಿನ್ನ ಮೊಸರು ಮಾರ್ಲಕ್ಕಂದ್ರ ಇಲ್ಲಿ ಅಗ್ಶಾಕ್ ಹೋಗಿಬಿಟ್ರೆ ನಮ್ಮ ಮಲ್ಕಪ್ಪ ಮಾವಿದ್ದ. ಏನ್ ವ್ಯಾಪಾರ ವ್ಯಾಪಾರ ಮಾಡ್ತಾರವ ಯವ್ವ ಮೊಸರಿಂದ ಯವ್ವ.
ಆ ನಮೂನಿ ಮಾಡ್ತಾರ.
ಅಲ್ಲ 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 ಅಲ್ಲ, ನಾನು ಒಂದು ಬಾಯಲ್ಲಿ ಹೇಳ್ಬಾರ್ದು. ಆವ ಬಿಟ್ರಿದ್ದ ಮತ್ತೆ ಇನ್ನೊಬ್ಬ ನಮ್ಮ ಅಂಗರಿಗೆ ರಾಮಣ್ಣ ಮಾವ. ಏ ಹಿಂದಕ್ಕೆ ಮಾಡಿದ್ನಂತ ಮೊಸರು ಗಡಿಗೆ ಕರೆದು ಅವು ಏನಿಲ್ಲ ಮೊಸರು ಬಿಟ್ಟು ಬರೇ ಗಡಿಗೆನೆ ತಿಂದಿದ್ನಂತ.
ಹೌದಾ?
ಅಂತಂತ ಹಳೆದಾರ ಅದಾರ ಯವ್ವ, ಇಲ್ಲಿಗೆ ಯಾಕೆ ಬಂದಿ? ಮನಿಗೆ ಹೋಗ್ಬೇಕಾಗಿತ್ತ ಯವ್ವ.
ಯಪ್ಪ, ಆ ಬೂಟಿ ವಜ್ಜಾಗೈತೆಪ್ಪ, ಅವನು ನಾವು ನಡ ಬಾಳ ಬ್ಯಾನ ಹೋಗತೈತೆಪ್ಪ, ಜಲ್ದಿ ಜಲ್ದಿ ಇಳಿಸ್ಕೊರ ಅವ್ನ. ನಮ್ಮಪ್ಪ ಶಾಣೆ ಬಂಗಾರ ವಜ್ಜನ ಹೋಗೈತಿ.
ಇಲ್ಲ ಯವ್ವ, ಬಾ
ಮೇಡಮ್ ಮಾರ
ಏನ್ರಿ ಮಾಮರ?
ಬಾಳ ದೂರ ಬಾ.
ಕುರ್ಕುರಿ ಅದಾವೇನ್ರಿ?
ಮಾಮನ ಕಡೆ ಉದ್ದದನ ಪಾಪಡಿ ಇಸ್ಕೋ.
ಯಜಮಾನ್ರ, ನಾ ಇಳಿಸ್ತೀನಿ ಬಿಡ್ರಿ, ನೀವ್ ಯಾಕ್ ತ್ರಾಸ್ ತಗೊಂತೀರಿ?
ಆ
ಮಹಾಪ್ರಭು ನೀವೇನಿಲ್ಲಿ?
ತಂದಿ ಅವರ ಮಗಳದಾಗ ಇವ ಕಡ್ಡಿ ಆಡ್ಸಕ್ ಬಂದಾನ ಕೈ.
ಇದ ಇದು ಗೊತ್ತೈತೆ ನಿನಗ?
ಹ್ಮ್ ಹ್ಮ್ ಅಲ್ಲಲೇ ಅಲ್ಲ ಅಲ್ಲ ಅಲ್ಲೇ ಅಲ್ಲ, ನಾನ್ ನಿಂತೀನಿ ಹನುಮಪ್ಪನು ಮಾಲ್ಗಮ್ಮ ಹನುಮಪ್ಪನ ಗುಡಿ ಬಂದು ಮಾಲ್ಗಮ್ಮ ನಿಂತಂಗ ನನ್ನ ಮುಂದನೆ ನನ್ನ ಮಗಳ ಪುಟ್ಟಿ ಇಳ್ಸಕತ್ತಿದೆ ಅಂತಂದ್ರ
ಯಾವಾಗ ಗೊತ್ತಾಗ್ತದೆ ನಿನಗ?
ನೀನ್ ಅಟ್ಯಾಕ್ ಬಾರಿಯಾಗ ನಿಂತಿದ್ದಲ್ಲೋ ಮರೆ, ನಾನಂದ್ರ ಈ ಕೀಚಾಕ್ ಇಳಿಸಂದಳು, ನಾನು ಇಳಿಸ್ಬೇಕಂತ ನಾವ್ ಅದೆ.
ಅಲ್ಲ. ಹೌದಪ್ಪ, ತಡಿ ತಡಿ ಇಳ್ಸಕಂತಿನ ಬಾಳ ಟೈಮ್ ಅದ್ ಇಳ್ಸಬೇಕಾದ್ರ ಅವಾಗ ಗೊತ್ತಾತ ನಿನಗೆ ಇಳ್ಸೋದು.
ಯಪ್ಪ, ಯಾರು ಇವ್ರು? ನಮ್ಮ ಊರಿಗೆ ಹೊಸಬ್ರ ನೀವ್ರೇನ್ರಿ?
ನಾವು ನಾವರಿ
ಯಾರ್ರೀ?
ನಾವು ನಾವರಿ.
ಲೇ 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 ಮುಚ್ಚಲೇ ಬಾಯಿ, ನಾ ಎಲ್ಲ ಹೇಳಿ ನನ್ನ ಮಗಳಿಗೆ. ಇವ ನಮ್ಮೂರು ಪಂಚಾಯತಿ ಸೆಕ್ರೆಟರಿ ಚಂದ್ರು ಅಂತ ನೋಡುವ ಮಗಳ.
ಯವ್ವ, ಇವ್ರು ಬಂದಿದ್ದು ನಮ್ಮ ಊರಿಗೆ ಬಾಳ ಚಲೋ ಆತ್ ನೋಡಪ್ಪ, ನನಗಂತೂ ಬಾಳ ಖುಷಿ ಆತ್ ನೋಡಂಗಾದ್ರ.
ಏನೋ ನಿಮ್ಮ ಮೌನು ಅನು ಈ ಸರ್ತಿ
ಬೆಸ್ ಅದಾವ ಏನ್ ರಿ?
ಗಟ್ಟಳು ಅದಾವ.
ಆ ಅನು ಏನಂದ್ಯಲ್ಲ ಅನು ಈ ಸರ್ತಿ
ಯಾಕೆಪ್ಪ?
ಅವನು ಅಲ್ಲ, ಇವ ಬಂದದ್ದು ನಿನಗೆ ಯಾಕೆ ಬೇಷ ಆಗ್ತೈತವ ಮಗಳ?
ಯಪ್ಪ, ನಾ ಹೇಳಿದ್ದು ತಪ್ಪು ತಿಳ್ಕೊಬೇಡ ಯಪ್ಪ. ಯಾಕಂದ್ರ ಇವ್ರು ನನ್ನ ಮೊಸರು ತಗೊಂಡ್ಕೊಳ್ತಾರಲ್ಲ, ಅದಕ್ಕ ಹೊಸ ಗಿರಕಿ ಸಿಕ್ತು ಅಂದೆ ಅಷ್ಟ.
ಕಂಡ ಪಸಿ ಹುಟ್ಟಿ ಅಂದ್ರೆ ಬಹಳ ಹುಷಾರಾಡ್ರಿ ನನ್ನ ಮಗಳು.
ಯಾರ್ ಬೇಡ ಅಂತಾರ್ರಿ ಬಾಯಾರ ಬಾಯಾರ,
ಹಾ, ತಿಕ್ಕು ಬೇಡ, ತಿಕ್ಕಿ ತಿಕ್ಕಿ ಗುಳ್ಳೆಗೆ ಅಪ್ಪಿ.
ನಿನಗ ಯಾವಾಗ ಕೊಡ್ಬೇಕ ಅನಸ್ತದ ಆವಾಗ ಬಂದು ಬಿಡ. ನಮ್ಮದು ನಿನ್ನ ಸಲುವಾಗಿ ಇಪ್ಪತ್ನಾಲ್ಕು ತಾಸನು ಕುಲ್ಲಮ್ಮ ಕುಲ್ಲ ಇರ್ತದ ಬಾಗಿಲ.
ಆ
ನಿಮ್ದು ಕುಲ್ಲ ಇರ್ತತಿ, ಅದಕ್ಕ ಆರ್ ಸಿ ಬಿ ಅವ್ರ ನಾವ್ ಬೇಷ್ ಹಂಗ ಹೇಳ್ತೀವಿ ಬಿಡ್ತೇನು.
ನಮ್ಮ
ಕುಲ್ಲ ಇರುತ್ತ ಪುಗ್ಗ ಮಾರ ನೀವು ಪುಗ್ಗ ಇರ್ಲಾರ್ದ ಇರ್ತೈತೆ ನಿಮ್ ತರ.
ಏಯ್ ಕೊಡ್ತಾಳಪ್ಪ ಕೊಡ್ತಾಳ, ಕೊಡೋದೇನು ಮಾಡ್ಯಾಳ ಏನೋ ನೀನ್ ಅವನು
ಯಾಕಪ್ಪ?
ಮಾರಿಕೆತ್ತ ಒಂದು ಆ
ಏನು?
ಇನ್ನು ಮೇಲಿಂದ ಮೊಸರು ಮಾರೋದು ಬಂದು.
ಯಾಕ?
ಆ
ಯಾಕ?
ಯಾಕಂದೆ ಮಗಳ ಭಾಳ ಚಲೋ ಐತಪ್ಪ ನನ್ನ ಮಗಳು.
ಹ್ಮ್
ಯಾಕೋ
ಮುಗೀತಿ ಏಟ.
ನಿನ್ನವನು ಇನ್ನು ಮ್ಯಾಲ ಮೊಸರು ಮಾರೋದು ಒಂದು ಏಳೆ ನನ್ನ ಕಣ್ಣು ತಪ್ಪಿಸಿ ನೀವಾದ್ರ ನಿನ್ನ ಕಾಲ ಮುರಿದು ಕೈಯಾಗ ಕೊಡ್ತೀನಿ, ಹುಷಾರ ಮತ್ತೆ.
ಯಪ್ಪ, ನಾ ಹೇಳಿದ್ದೀನಿ ಒಟ್ಟ ತಪ್ಪು ತಿಳ್ಕೊಬೇಡ. ಯಾಕಂದ್ರ ನಾನು ಚಂದಗಾನ ಮೊಸರು ಮಾಡ್ತೀನಿ, ಏನ್ ತಲೆ ಕೆಡಿಸ್ಕೋಬೇಡ.
ಹ್ಮ್
ಹೆಂಗೂ ಈಗ ಪಂಚಾಯತ್ ವತಿಯಿಂದ ಒಂದು ಉದ್ಯೋಗ ಬಂದೈತಂತ, ಅಲ್ಯಾರ ದಿವ್ಸಕ್ಕ ನೂರ್ ರೂಪಾಯಿ ಪಗಾರ ಐತಂತೆಪ್ಪ, ಎಲ್ಲಾರು ತಗೊಂಡ್ ಹೊಕ್ಕಾರಂತ.
ಏನದು?
ಅದಕ್ಕಂತ ಮಗ್ಗಲ ಮನೆ ಗೆಳತಿದಾಳಲ್ಲ, ಆಕಿನ ಹೇಳ್ಯಾಳ ನನಗ, ಯಪ್ಪ ಹ್ಮ್ ಮತ್ತ ನಾನು ನಾಳಿಂದ ಕೆಲ್ಸಕ್ಕೆ ಹೋಗ್ತೀನ ಯಪ್ಪ, ನಮ್ಮಪ್ಪ ಶಾಣೆ ಇಲ್ಲ.
ಹ್ಮ್ ಯಾರು?
ಏ ಬರ್ರಿ ಬಾಯಾರ, ಯಾರ್ ಬ್ಯಾಡ ಅಂತಾರ? ಎಂತಿಂತ ಈಗೋ ನಾಳೆ ಸಾಯ ಮುದುಕರು ಬಂದು ನಮ್ ಬೆಲಿ ಕೆಲಸ ಮಾಡ್ತೀವಂತಾವ್. ನಿನ್ನಂತ ಅರೇದ ಹುಡುಗಿಯರು ಬಂದ್ರ ನಾವು ಕೆಲ್ಸಕ್ಕೆ ಬ್ಯಾಡ ಅಂತೀವೇನು? ನೀ ಏನು ಬಂದು ಕೆಲಸ ಮಾಡಬೇಡ, ಅಲ್ಲಿ ಇಲ್ಲಿಟ್ಟು ಗುಡ್ಡದಾಗ ಗಿಡದ ನೆಳ್ಳಿ ಕುಂತವ್ರು ಸಾಕು, ನಿನಗ ಪಗಾರ ನಾ ಜಮಾ ಮಾಡಿಬಿಡ್ತಾರ್ರಿ ಬಾಯಾರ, ನೀ ಏನು ಕಾಳಜಿಗೆ ಮಾಡಬೇಡ.
ಯಪ್ಪ ಪುಣ್ಯಾತ್ಮ, ಕೊಡ್ತೇಪ್ಪ ಕೊಡ್ತಿ. ಅದೇನು ನಿಮ್ಮ ಅಪ್ಪಂದ ಅಲ್ಲಲ್ಲ ದುಡ್ಡು? ಆ ಯಾರ್ದೋ ಅಡ್ಬಿಟ್ಟು ಪಂಚಾಯತ ಗಳಿಸಿಟ್ರಿ, ಆ ದುಡ್ಡು ಕೊಡಕತ್ತೀರಿ. ಅದು ನಿಮ್ಮ ಅಪ್ಪಂದಾದ್ರೆ ನಿಮ್ಮ ಮೈ ಉರಿತೈತಿ. ಯಾರ್ದೋ ರೊಕ್ಕ ಎಲ್ಲಮ್ಮ ಜಾತ್ರೆ ಮಾಡಾಕೈತಿರಿ. ಮಾಡ್ರಿ ಮಾಡ್ರಿ ನಡೀಲಿ ನೋಡ್ತೇನೆ. ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲಮ್ಮ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ. ಬಾಳ ಮಂದಿನ ಬತ್ತಲ ಮಾಡಿದೆ ಎಲ್ಲವ್ವ ನೀನು ಮೀಸಿ ಬಳಸಿ ಸೀರೆ ಉಡಿಸಿದೆ. ಬಾಳ ಮಂದಿನ ಬತ್ತಲ ಮಾಡಿದೆ ಎಲ್ಲವ್ವ ನೀನು ಮೀಸಿ ಬಳಸಿ ಸೀರೆ ಉಡಿಸಿದೆ. ಎಲ್ಲಮ್ಮ ನಿನ್ನಾಲ್ಕು ಊದೋ ಊದೋ ಪರಶುರಾಮ ನಿನ್ನಾಲ್ಕು ಊದೋ ಊದೋ.
ಉದೋ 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 ಉದೋ.
ಯಾ ಎಲ್ಲಮ್ಮಗ ಯಾವ ಗುಡ್ಡದ ಎಲ್ಲಮ್ಮಗ ಹೋಗಿತ್ನ ಏನು?
ಏ
ನಿಮ್ಮ ಅಪ್ಪ ಸವದತ್ತಿ ಎಲ್ಲಮ್ಮಗ ಹೋಗಿತ್ನ?
ಏನ
ಯಾಕ ಎಲ್ಲಮ್ಮನ ಪದ ಆಡಕೈತಾನ ಅದಕ್ಕ ಕೇಳಿದೆ.
ಏನು
ಹೌದನೇ?
ನಡೇನಿ ಮೌನ, ನಡಿ ನಡಿ ಬಾ. ಇದ್ದ ಮೊಸರು ಮಾರೋದು ಬಂದು ಹಾ ನಡಿ. ನಮ್ಮ
ಯಪ್ಪ, ನೀ ಮುಂದ್ ನಡಿಯ, ನಾ ಹಿಂದ್ ಬರ್ತೀನಿ.
ಎಲ್ಲ ಬೇಡವ ಯವ್ವ,
ಯಾಕ?
ಭಾಳ ಮಂಗೆ ನನ್ನ ಮಕ್ಕಳು.
ಏನ್ ಮಾಡ್ತಾರ ಅವರೆಲ್ಲ? ನಮ್ಮ ಅಂತ ಬರ್ತಾಗ ಹೋಗ. ಓ
ಏಯ್ ಬರ್ತಾಳ ನಡಿ ಸಣ್ಣಾಗಿ, ಯಾಕೆ ತ್ರಾಸ್ ತಗೊಂತಿ?
ಏ ತಡಿಲೇ, ನನ್ನ ಮಗಳಿಗೆ ನಾ ಹೇಳಿದ್ರೆ ನಿಂದೇನ್ ತಿಂಡಿ
ತಿಂಡಿ
ಅದೇ ನಿನ್ನ ಮಗಳಿಗೆ ನೀ ಹೇಳಪ್ಪ, ಸಣ್ಣಾಗಿ ಬರ್ತಾಳ, ನೀ ನಡಿ ಅಂದೆ.
ಮಗ?
ತಿಂಡೇನು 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 ತಿಂಡೆ
ತಿಂಡೇನು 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 ಪುಂಡಿ ಕಟ್ಟಿಗೆ ತಗೊಂಡ್ ಬರ್ತೀನಿ ಮಗನೇ, ಪುಂಡಿ ಕಟ್ಟಿಗೆ ತಿಂಡಿ ಬಿಡ್ಸಕ್. ಹಾ
ಇರ್ಲ
ಇರ್ಲಿ ಇರ್ಲಿ, ನಡಿ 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 ಬರ್ತಾಳ ನಡಿ ಸಣ್ಣಾಗಿ.
ಯಪ್ಪ. ನಮ್ಮಪ್ಪ ತಿಂಡಿದ್ರ ಕರೆ ಕರೆನ ಬಂದಿನ ಇಲ್ಲಿಗೆ, ಬೆಟ್ರ ಕಬಡ್ಡಿನ
ತಿಂಡಿತ್ತಂದ್ರ ಕುಸ್ತಿ ಹಿಡಿತೀರೇನ್ರಿ?
ಬಾ ಹೋಗಮ್ಮ ಯವ್ವ.
ಆಡ್ತೀನ. ಯಪ್ಪ ಬಾಯ್, ನಮ್ಮಪ್ಪ ಶಾನ್ಯ ನಿನ್ ಮ್ಯಾಗ
ಸಡ್ಡಡಿ ನೋಡೋಣ, ಇನ್ನೊಂದ್ ಬಡ್ಕೊಂಡ್ ನೋಡೋಣ.
ಹಿಂಗಲ್ಲ ಅದು, ಹಿಂಗದು. ಬಾ ಯಪ್ಪ, ನಿನ್ ಮ್ಯಾಗ ಒಂದ್ ಹಾಡ ಹಾಡ್ಲಪ್ಪ. ನಮ್ಮಪ್ಪ ಶಾನ್ಯ ಒಂದ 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 ಹಾಡ್ತೀನಿ, ಒಂದ ಒಂದ್ ಹಾಡ್. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನಿನ್ನಂತ ಅಪ್ಪ ಇಲ್ಲ, ಬಳಲ್ಲಿ ನೀನೆ ಇಲ್ಲ, ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ಲೋಕದಿಂದ ತಂದ ಇನ್ನು ನಾನು ಅರಿಯನು. ಯಪ್ಪ ನೀ ಮುಂದಡೆ, ನಾ ಹಿಂದೆ ಬರ್ತೀನಿ.
ಯವ್ವ ಮಗಳ, ನಾನು ನಡಿತೀನಿ ನಾ.
ಏನ? ಹಾ ಟಾಟಾ.
ಇಲ್ಲಿ ಮಂಗ್ಯನ ಮಕ್ಕಳು
ಏನ
ಏನ ನಿಮ್ಮ
ನೂರಪ್ಪ ನಾ ಯಾವಾಗ್ಲೂ ಇಟ ಇರ್ತದ, ನೂರಪ್ಪ ಒಟ್ಟ ಮಕ್ಕೊಳಂಗಿಲ್ಲ ಅಂದೆ.
ಏ ನಿಮ್ಮವನು ನಿನ್ನ ಆರು ರೂಪಾಯಿದು ಒತ್ತಟ್ಟು ಮುಳ್ಳು ಹಚ್ಚು.
ಎಲ್ಲಿ ಮುಳಪ ಹಚ್ಚಲಿ ನಿನ್ನವನ ಕಂಟೆ ಹುಟ್ಟದವನ.
ಕಬಡ್ಡಿ ಆಡ್ತೀರೇನ್ರಿ?
ಕೋಕೋನ ಆಡ್ತೀನ್ರಿ.
ಕುಂಟೆ ಬಿಲ್ಲಿ ಆಡಕ್ ಬಂದಿಲ್ರಿ ಇವರು, ಕಬಡ್ಡಿ ಆಡಕ ಬಂದಾರ.
ಹೌದಾ?
ಇನ್ನೊಂದ್ ಬಡ್ಕೊಂಡ್ ನೋಡೋಣ.
ಅಲ್ಲೇ ಇವನು
ಎದಕಾರ ಬಡ್ಕೊಂಡಿ,
ನೋಡು ನೋಡು,
ತಿಂಡಿದ್ರ ಮುಗ್ಸ ಮಗನೇ ಇಲ್ಲಿ.
ಎದಕಾರ ಬಡ್ಕೊಂಡಿ?
ಮುಗಿಸಳಕ ಬಂದಿನೋ ಮಾವ, ತಿಂಡಿ ಇದ್ದಲೇ ಇಲ್ಲಿ ಬಾಜಾರಕ್ಕೆ ಬಂದೀನಿ.
ಆ ಗೊತ್ತಾಗ್ತದ ಇಲ್ಲಿ. ಹಾ ಹುಡುಗ
ತಿಂಡಿಲ್ಲದ್ರಂದ್ರ ತಿಂಡಿ ಇರ್ಲಿಕ್ಕಂದ್ರ ಹೊಚ್ಕೊಂಡ್ ಮನ್ಯಾಗ ಮಕ್ಕೊಂತಿದ್ದಾವ.
ಹಾ.
ಹಾ ನಿಂದ ತಿಂಡಿ ಇರ್ಲಿಕ್ಕಂದ್ರ ನಾ ತಿಂಡಿಗ್ ಬರ್ಸ್ತೀನಿ ನಿನ್ನ.
ಅಲ್ಲಿ
ತಿಂಡಿತ್ತಂದ್ರ ಮಾಮ ನೋಡೋಣ,
ತಿಂಡಿದ್ರ ತಿಂಡಿಗೆ ಬರ್ಸ್ತೀನಿ. ಯಾಕನ್ಲಿ
ಏನಂದ್ರಿ? ಮಾಮ ನಂದ್ರಿ.
ಮಾಮ ನೋಡೋಣ.
ಯಾವ ಬಾಯಿಲ ಅನ್ಬೇಕ್ರಿ ನನ್ನ ಮಗಳ ಮಾಮ ಅಂತ? ಈ ಬಾಯಿಲ ಅನ್ನಲ್ರಿ.
ಇದ ಬಾಯ್ಲೆ ಮತ್ತೆ ಎದ್ರಲ್ಲಿ ಅಂತೀನಿ,
ಏನು ನಾವು ಇದೇ ಬಾಯಿಲೆ ಅಂತ ನೀನು ಹೋಯ್ಕೋ ಇವನು.
ಇದ ಬಾಯ್ಲೆ ಅಂತ.
ಯವ್ವ ಮಗಳ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿ ಆಡ್ಯಾನೆ ನಮ್ಮಪ್ಪ ಡಿಡಿ ಆಡ್ಯಾನೆ, ಡಿಡಿ ಆಡ್ಯಾನೆ ನಮ್ಮಪ್ಪ ಡಿಡಿ ಆಡ್ಯಾನೆ.
ಯವ್ವ ಸಾಕ್ ಸಾಕ್ ನಿಲ್ಲಿಸವ್ವ, ಸಾಕ್ ನಿಲ್ಲಿಸ್ ಸಾಕ್. ಏ ಏ ಏ ಏ ನಿಮ್ಮ ಮಾವನ, ಏ ಇವ್ ನೋಡಿ ಕಾಡ್ಯಪೀರ್ ದೇವ್ರು ಬಂದಂಗ ಬಂದ ಇದಕ್ಕ. ಯವ್ವ ಮಗಳ,
ಸ್ವಲ್ಪ ಜಿಗ
ಏ ಹೋಗ ಹೊಕ್ಕೇನಿಲ್ಲ, ಹೋಗ
ನಾನು ಓದ್ತೀನಿ.
ಸ್ವಲ್ಪ ಜಿಗದತಿ ಅಂದ್ರ ಹೋತನವ.
ಹೋಗೋ ನಿನ್ನೋಣ ಎಟ್ಟು ಬಡ್ಕೊಳ್ಳೋದ ಒಟ್ಟ ಹೋಗಲ್ರಿ ಹಣ ಎತ್ಲಿ ಒಟ್ಟ ಹೋಗವಲ್ದ. ನಮ್ ನೋಡಿದ್ರಿಲ್ಲ ಹುರುಪ್ ಎದ್ದಿದ್ದೆ ಬೆಳಕತ್ತಿದ್ ನೋಡ್ಕೊಂಡು ಹೋಗ
ಇನ್ನೊಂದ್ ಸ್ವಲ್ಪ ಎತ್ತು.
ನೋಡ್ರಿ ಚಂದ್ರು ಅವ್ರೆ, ನಮ್ಮ ಅಪ್ಪ ಅಂದಿದ್ದು ನೀವೇನ್ ಒಟ್ಟ ಮನ್ಸಿಗೆ ಬೇಜಾರ್ ಮಾಡ್ಕೋಬೇಡ್ರಿ. ಹಂಗಾದ್ರೆ ನಾವು ನೀವು ನಾಳೆಗ್ ಭೇಟಿ ಆಗೋಣ್ರಿ. ಹಂಗಾದ್ರೆ ಇನ್ ಹೋಗ್ ಬರ್ಲ್ರಿ, ಟಾಟಾ.
ಹಂಗಾದ್ರ ಕೊಡ್ರಿ,
ಏನೋ ಏನ್ ಕೊಡ್ಲಿ ರೀ?
Thanks ಕೊಡು ಅಂದೆ.
ಆಲ್ the best, congratulation. ಮುಂದೆ ತಂದೆ ಆಗ್ತಿದ್ದೀರಿ ಹೂನ ಅಂತಾನ. ಹಂಗಾದ್ರೆ ಮತ್ತೆ ಆಗ್ತಾನ ಹೊಡೆ ಗೆಚ್ಚಿ ಗಿಲಿ ಗಿಲಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಹರಿಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೂ ಕನುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೂ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೈತಿ ನಿನ್ನ ಅರಮನೆ, ಯಾವುರ ರಾಜನ ಮಗಳನಿ.
ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳೀರ ಜನರಾಣಿ, ಎಲ್ಲೈತಿ ನಿನ್ನ ಅರಮಣಿ, ಯಾವುರ ರಾಜನ ಮಗಳಾಣಿ? ಎಲ್ಲೈತಿ ನಿನ್ನ ಅರಮಣಿ, ಯಾವುರ ರಾಜನ ಮಗಳಾಣಿ? ಎಲ್ಲೈತಿ ನಿನ್ನ ಅರಮಣಿ, ಯಾವುರ ರಾಜನ ಮಗಳಾಣಿ? ಹುಡುಗಿ ಹೆಂಗರ ಬೆಳದಿಯನಿ, ಇಷ್ಟಂಗ ಚಂದರಾದಿಯನಿ. ಹುಡುಗಿ ಹೆಂಗರ ಬೆಳದಿಯನಿ, ಇಷ್ಟಂಗ ಚಂದರಾದಿಯನಿ. ಜಾತ್ರಾಗ ತಿರುಗೋನು ಚಂದನ, ಜೋಕಾಲಿಯಾಡೋಣ ಬೆಳತಾನ, ಕೈ ಮಾಡಿ ಕೇಳಿದು ಕೊಡಸತೇನ, ನಿನಗ ಜಾತ್ರೆ ಮಾಡಿಸತೇನ. ಜಾತ್ರಾಗ ತಿರುಗೋನು ಚಂದನ, ಜೋಕಾಲಿಯಾಡೋಣ ಬೆಳತಾನ, ಕೈ ಮಾಡಿ ಕೇಳಿದು ಕೊಡಸತೇನ, ನಿನಗ ಜಾತ್ರೆ ಮಾಡಿಸತೇನ. ಕರೆ ಹೇಳ ಬರತಿ ಇಲ್ಲ ನೀನ, ನನಗ ಸಿಗತಿ ಇಲ್ಲ ನೀನ. ಕರೆ ಹೇಳ ಬರತಿ ಇಲ್ಲ ನೀನ, ನನಗ ಸಿಗತಿ ಇಲ್ಲ ನೀನ. ಹುಡುಗಿ ಕನ್ನೊಳ್ಳಿ ಜಾತ್ರೀನ ಇದ್ದನು ಇದ್ದರು ಮಾಡೋಣ, ಕಣ್ಣೇಳಿ ದೇವರ ಜಾತಿಯನ ಇದ್ದದ ಇದ್ದರು ಮಾಡೋಣ. ಹರಿಕರಿಕ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ. ಲಾ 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 ಲಾ.
ಎಬಸ್ಲಿ ಬಿಟ್ರೆ ನಾ ಏನ್ ಬೆಳತನಕ ಎಬಸ್ತೇನೆ. ಎಬಸ್ಲ್ಯಾರ ಹೋಗ್ ಬರ್ಲಾರ್ರಿ ಚಂದ್ರು ಅವ್ರಿ.
Bye tata
Tata bye bye tata tata.
bye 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 bye.
ನಿನ್ನ ಬಾಯಿ ನಮ್ಮ ಅಂತಂಬ್ರ ಗೂಟ.